ಏಪ್ರಿಲ್ ಮತ್ತು ಮೇನಲ್ಲಿ ಜಿಲ್ಲಾ ಪಂಚಾಯಿತಿ, ತಾಲೂಕು ಪಂಚಾಯತ್ ಚುನಾವಣೆ ಸಾಧ್ಯತೆ ಎಂದು ರಾಜ್ಯ ಚುನಾವಣಾ ಆಯುಕ್ತ ಜಿಎಸ್ ಸಂಗ್ರೇಶಿ ಸ್ಪಷ್ಟನೆ ಪಡಿಸಿದರು. ರಾಜ್ಯದಲ್ಲಿ ಸುಮಾರು 2 ವರ್ಷಗಳಿಂದ ಜಿಲ್ಲಾ ಪಂಚಾಯಿತಿ ಮತ್ತು ತಾಲೂಕು ಪಂಚಾಯಿತಿ ಚುನಾವಣೆಗಳು ನಡೆಯದೇ ಇರುವ ಹಿನ್ನೆಲೆಯಲ್ಲಿ ಈ ವರ್ಷ ಏಪ್ರಿಲ್ ಅಥವಾ ಮೇನಲ್ಲಿ ಚುನಾವಣೆಗಳನ್ನು ನಡೆಸುವ ಸಾಧ್ಯತೆ ಇದೆ ಎಂದು ರಾಜ್ಯ ಚುನಾವಣಾ ಆಯುಕ್ತ ಜಿಎಸ್ ಸಂಗ್ರೇಶಿ ತಿಳಿಸಿದ್ದಾರೆ. ಮೀಸಲಾತಿ ಅಂತಿಮ ಪಟ್ಟಿ ನಿರ್ಧಾರಕ್ಕಾಗಿ ಎದುರು ನೋಟ. ಹೌದು, ಮೀಸಲಾತಿ ಕುರಿತು ಅಂತಿಮ ಪಟ್ಟಿ ರಾಜ್ಯ ಸರ್ಕಾರದಿಂದ ಸ್ವೀಕರಿಸಿದ ಕೂಡಲೇ ಚುನಾವಣೆ ವೇಳಾಪಟ್ಟಿಯನ್ನು ಪ್ರಕಟಿಸಲಾಗುವುದು. ಬ್ಯಾಲೆಟ್ ಪೇಪರ್ ಮೂಲಕವೇ ಚುನಾವಣೆ ನಡೆಸಲು ಪ್ರಯತ್ನಿಸಲಾಗುತ್ತಿದೆ ಎಂದು ಅವರು ಹೇಳಿದರು. ಇವಿಎಂ ವಿವಾದಕ್ಕೆ ಸ್ಪಷ್ಟನೆ. ಇವಿಎಂ ಮತಯಂತ್ರ ಬಳಸುವ ವಿಚಾರಕ್ಕೆ ಸಂಬಂಧಿಸಿದಂತೆ ಕೆಲ ರಾಜಕೀಯ ಪಕ್ಷಗಳು ಕೇಳಿದ ಆಕ್ಷೇಪಗಳನ್ನು ಸುಪ್ರೀಂ ಕೋರ್ಟ್ ಪರೀಕ್ಷಿಸುತ್ತಿದೆ. ಇದರ ಹಿನ್ನೆಲೆಗಾಗಿ ಈ ಬಾರಿ ಬ್ಯಾಲೆಟ್ ಪೇಪರ್ ಮೂಲಕ ಮತದಾನ ಪ್ರಕ್ರಿಯೆ ನಡೆಸುವ ಬಗ್ಗೆ ಚರ್ಚೆ ನಡೆದಿದೆ ಎಂದು ಹೇಳಿದರು. ಚುನಾವಣಾ ಜಾಗೃತಿಗೆ ಒತ್ತಡ. ಆಯುಕ್ತರು ಗ್ರಾಮೀಣ ಜನತೆಗೆ ಬೋಧನೆ ಮಾಡುತ್ತಾ, ಚುನಾವಣೆಗಳು ಶ್ರದ್ಧೆ ಮತ್ತು ನೀತಿನ ಮೇಲೆ ನಡೆಯಬೇಕು. ಹಣ ಅಥವಾ ಹೆಂಡದ ಮೇಲೆ ಮತದಾನ ನಡೆಯಬಾರದು. ಜನರು ಹಣ ಪಡೆದುಕೊಂಡು ಮತ ಹಾಕುವ ಅಭ್ಯಾಸವನ್ನು ನಿಲ್ಲಿಸಬೇಕು. ಈ ಕುರಿತು ಪ್ರಜ್ಞಾವಂತಿಕೆ ಮೂಡಿಸಲು ವಿಶೇಷ ಶಿಬಿರಗಳು ಮತ್ತು ಜಾಗೃತಿ ಮೂಲಕ ಪ್ರಯತ್ನಿಸುತ್ತೇವೆ ಎಂದು ಹೇಳಿದರು. ಗ್ರಾಮೀಣ ಜನರಿಗೆ ಮನವಿ ಮಾಡಿದ ಆಯುಕ್ತರು, ಮೀಸಲಾತಿ ಪಟ್ಟಿ ಸ್ವೀಕರಿಸಿದ ನಂತರ ಎಲ್ಲ ರಾಜಕೀಯ ಪಕ್ಷಗಳ ಜತೆ ಚರ್ಚೆ ಮಾಡಿ ಸೂಕ್ತ ತೀರ್ಮಾನ ತೆಗೆದುಕೊಳ್ಳಲಾಗುವುದು ಎಂದು ಸ್ಪಷ್ಟನೆ ನೀಡಿದರು. ವರದಿ: KANNADA MAITRI NEWS desk, Sidlaghatta.